ನಕಲಿ ಕ್ಲಿನಿಕ್ಗಳ ಮೇಲೆ ವೈದ್ಯಾಧಿಕಾರಿಗಳಿಂದ ದಿಢೀರ್ ದಾಳಿ ಪರಿಶೀಲನೆ. ಸುರಪುರ ತಾಲೂಕಿನ ದಂಡ ಸೋಲಾಪುರ (ಚಾಮನಾಳ) ವ್ಯಾಪ್ತಿಯಲ್ಲಿ ವೈದ್ಯಾಧಿಕಾರಿಗಳಿಂದ ದಿಢೀರ್ ದಾಳಿ ಪರಿಶೀಲನೆ ನಡೆಸಿ ನಕಲಿ ವೈದ್ಯ ಕಿರಣ್ ಇವರನ್ನ ಎಪಿಎಂಇಎ ಕಾಯ್ದೆ ಪ್ರಕಾರ ಇವರ ವಿರುದ್ಧ ಕ್ರಮ ಜರುಗಿಸಿ ಆಸ್ಪತ್ರೆಗೆ ಬೀಗ ಮುದ್ರೆ ಹಾಕಿದ್ದಾರೆ. ಇನ್ನು ಕೆಲವೇ ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು ಕೆಪಿಎಂಇಎ ಕಾಯ್ದೆ ಪ್ರಕಾರ ಆಸ್ಪತ್ರೆಯನ್ನ ನಿರ್ವಹಿಸಿರೋದಿಲ್ಲ. ಇವರಿಗೆ ನೋಟಿಸ್ ಜಾರಿ ಮಾಡಲಾಗಿದ್ದು, ಮುಂದಿನ ದಿನದಲ್ಲಿ ಕಾಯ್ದೆ ಪ್ರಕಾರ ನಿಯಮ ಪಾಲಿಸದಿದ್ದಲ್ಲಿ ಅಂತಹ ಆಸ್ಪತ್ರೆಗಳಿಗೆ ಈಗ ಮುದ್ರೆ ಹಾಕಲಾಗುತ್ತೆ ಎಂದು ಎಚ್ಚರಿಸಲಾಗಿದೆ. ಇನ್ನು ಕಾರ್ಯಾಚರಣೆಯಲ್ಲಿ ಕೆಪಿಎಂಇಎ ಕಾಯ್ದೆ ಜಿಲ್ಲಾ ನೋಡಲ್ ಅಧಿಕಾರಿ ಡಾಕ್ಟರ್ ಜ್ಯೋತಿ ಕಟ್ಟಿಮನಿ, ಸುರಪುರ ತಾಲೂಕು ವೈದ್ಯಾಧಿಕಾರಿಗಳು ಆದ ಡಾಕ್ಟರ್ ರಾಜ್ ವೆಂಕಟಪ್ಪ ನಾಯಕ, ಶಾಪುರ್ ತಾಲೂಕಿನ ವೈದ್ಯಾಧಿಕಾರಿ ರಮೇಶ್ ಗುತ್ತೇದಾರ್, ಆರೋಗ್ಯ ಇಲಾಖೆ ಇನ್ನಿತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Veeresh Takalaki, Kembhavi, news 81 Kannada.
Document ಡಾಕ್ಯುಮೆಂಟ್ ತೋರಿಸಿ.
सीढ़ी चढ़ो।
ಇಲ್ಲಿ ತೋರಿಸಿ, ಅಲ್ಲಿ ಮೊಬೈಲ್ ಬೇಡ, ನಮ್ಗೆ ಇಲ್ಲಿ ಏನಾರ ತೋರಿಸಿ.
इसको जाओ, बोर्ड आई देखो, ग्रिल को लगाए देखो, बोर्ड को।
ಇಲ್ಲ, ಇದು ಸೀಸ್ ಮಾಡ್ರಿ ಅಂತ, ಸೀಸ್ ಮಾಡ್ರಿ.
ಸೀಸ್ ಮಾಡಬೇಕು. ನನ್ನ ಡೀಟೇಲ್ಸ್ ತಗೊಳ್ಳಿ.
ಸೀಸ್ ಮಾಡ್ಬಿಡ್ರಿ. ಇವೆಲ್ಲ ಶಟರ್ ಏನ್?
ಏನು ಸರ್?
ಆಧಾರ್ ಸರ್.
ಆ ಮೆಡಿಕಲ್ ಶಾಪ್ ಸಂಗಟೆ ಸೀಸ್ ಮಾಡ್ರಿ.
ಮೆಡಿಕಲ್ ಇದೆ ಒಟ್ಟಿಗೆ.
ಅದು ತೆಗೆದ್ಬಿಡ್ರಿ ಅದು ಮೆಡಿಕಲ್ ಶಾಪ್. ಹೆಸರು ಹೇಳು. ತಂದೆ ಹೆಸರು, ಊರು.
ಮೊಬೈಲ್ ಬೇಡ.
सीढ़ी चढ़ो।
ಡಾಕ್ಯುಮೆಂಟ್ ತೋರಿಸಿ.
ಇಲ್ಲಿ ತೋರಿಸಿ, ಅಲ್ಲಿ ಮೊಬೈಲ್ ಬೇಡ ನಮ್ಗೆ, ಇಲ್ಲಿ ಏನಾರ ತೋರಿಸಿ.
इसको जाओ, बोर्ड आई देखो, ग्रिल को लगाए देखो, बोर्ड को।
ಇಲ್ಲ, ಇದು ಸೀಸ್ ಮಾಡ್ರಿ ಅಂತ, ಸೀಸ್ ಮಾಡ್ರಿ.
ಸೀಸ್ ಮಾಡಬೇಕು. ನನ್ನ ಡೀಟೇಲ್ಸ್ ತಗೊಳ್ಳಿ.
ಸೀಸ್ ಮಾಡ್ಬಿಡ್ರಿ. ಇವೆಲ್ಲ ಶಟರ್ ಏನ್?
ಏನು ಸರ್?
ಆಧಾರ್ ಸರ್.
ಆ ಮೆಡಿಕಲ್ ಶಾಪ್ ಸಂಗಟೆ ಸೀಸ್ ಮಾಡ್ರಿ.
ಮೆಡಿಕಲ್ ಇದೆ ಒಟ್ಟಿಗೆ.
ಅದು ತೆಗೆದ್ಬಿಡ್ರಿ ಅದು ಮೆಡಿಕಲ್ ಶಾಪ್. ಹೆಸರು ಹೇಳು. ತಂದೆ ಹೆಸರು, ಊರು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.